ಹಾಂ ವೀರೇಶ್, ಮರಿ ಎಷ್ಟು ಎಣಿಸಿ?
ಸರ್. ಸರಿ, 1 2 3 4 5 6 7 7 8 9 10 11 12 13 14 15 16 17 18 19 20 21 22 23 24 25 26 27 28.
ಕೆಳಗಡೆ ಹಾಕಿ ಕೈ.
ಮತ್ತು ಈ ಕಡೆ ಇದೆ.
ಹ್ಞೂ.
28, 29, 30, 31, 32, 33, 34, 35, 36, 37, 38, 38, 39, 40, 41, 42, 43, 44, 45.
ಎಷ್ಟು ತಿಂಗಳಾಯಿತು ವೀರೇಶ್ ಶುಂಠಿ ಇದು?
ಸರ್, ಶುಂಠಿ ಇದಕ್ಕೆ ಕರೆಕ್ಟಾಗಿ 3 ತಿಂಗಳ ಮೇಲೆ 10 ದಿನ.
3 ತಿಂಗಳ ಮೇಲೆ.
10 ದಿನ.
ಏನೇನು ಮಾಡಿದ್ರಿ?
ಸರ್, ಒನಿಟಾನು, ರ್ಯಾಪಿಟಾನು ಎರಡು ಒಂದಪ್ಪ.
ಹ್ಞೂ ಹ್ಞೂ.
ಫಸ್ಟು ಸ್ಟಂಚಿಂಗ್ ಮಾಡಿದೆ, ಒನಿಟಾನು ರ್ಯಾಪಿಟಾನ್ ಎಲ್ಲ. ನೆಕ್ಸ್ಟು ಈಗ ಆಮೇಲೆ ರೆಡ್ ಕಲರ್ದೆಲ್ಲ ಒನಿಟಾನು ಮತ್ತು ಸ್ಟಿಕಾನು ಎಲ್ಲ ಸ್ಪ್ರೇ ಮಾಡಿದೆ ಸರ್.
ಒಟ್ಟು ಎಷ್ಟು ಬಾರಿ ಡ್ರೆಂಚಿಂಗ್ ಆಯಿತು?
ಇದು ಈ ಕಂಪ್ನಿದು, ಕೆರನ್ ಕಂಪ್ನಿದು ಎರಡು, ಒಂದು ಸ್ಪ್ರೇ ಒಂದು ಸ್ಟಂಚಿಂಗ್ ಸರ್.
ಒಂದು ಸ್ಪ್ರೇ, ಒಂದು ಡ್ರೆಂಚಿಂಗು. ಹಾಂ, ನಂತರ ಈಗ ಮುಂದೆ ನೆಕ್ಸ್ಟು ಗೊಬ್ಬರ ಎಷ್ಟು ಬಾರಿ?
ತುಂಬ ಡೆವಲಪ್ಮೆಂಟ್ ಆಗೈತೆ ಸರ್. ಸರ್, ಗೊಬ್ಬರ ಸ್ಟಾರ್ಟಿಂಗ್ ಒಂದು ಕೊಟ್ಟಿದೆ, ಇವಾಗ ಕೊಡ್ಬೇಕು ಸರ್.
ಹಾಂ, ಇವಾಗ ಗೊಬ್ಬರ ಕೊಡಬೇಕು. ಹ್ಞೂ. ಕೊಳೆ
ಕೊಳೆ ಏನು ತೊಂದರೆ ಇಲ್ಲ ಸರ್, ಸ್ವಲ್ಪ ಸ್ವಲ್ಪ ಇದೆ,
ಏನು ತೊಂದರೆ ಇಲ್ಲ. ಹಾಂ, ಸ್ವಲ್ಪ ಸ್ವಲ್ಪ ಇದೆ.
ಸ್ವಲ್ಪ ಸ್ವಲ್ಪ ಇದೆ.
ಹಾಂ, ಶುಂಠಿ ಬಗ್ಗೆ ನಿಮ್ಮ ಇದು ಏನು, ಶುಂಠಿ ಹೆಂಗೆ ಅನ್ನಿಸ್ತಾ ಇದೆ?
ಏನು ತೊಂದರೆ ಇಲ್ಲ ಸರ್, ತುಂಬ ಡೆವಲಪ್ಮೆಂಟ್ ಇದೆ, ಏನು ತೊಂದರೆ ಇಲ್ಲ ಸರ್, ಏನು ತೊಂದರೆ ಇಲ್ಲ ಸರ್.
ತೊಂದರೆ ಇಲ್ಲಲ್ಲ? ಹಾಂ,
ನನಗೆ ಹಾಕು ಇಕ್ಕು ಚೆನ್ನಾಗಿ, ತುಂಬ ಚೆನ್ನಾಗೈತೆ, ತುಂಬ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ಅಲ್ಲ?
20 ದಿನಕ್ಕೆ ಚೇಂಜ್ ಆಗೈತೆ ಸರ್, ಚೇಂಜ್ ಆಗೈತೆ ಸರ್.
20 ದಿನಕ್ಕೆ 25 ದಿನಕ್ಕೆ ಚೇಂಜ್ ಆಗಿದೆ ಶುಂಠಿ.
20 ದಿನಕ್ಕೆ ಚೇಂಜ್ ಆಗೈತೆ. 2 ತಿಂಗಳಾಗಿದ್ರು
ಈಗ ನೀವು ಒಳಗಡೆ ಬನ್ನಿ, ಹೈಟ್ ಎಷ್ಟು ಕಾಣುತ್ತೆ ನೋಡೋಣ. ಎಷ್ಟು ಹೈಟ್ ಇದೆ ಶುಂಠಿ?
ಸರ್. 4 3.5 ಅಡಿ ಐತೆ ಸರ್.
ಹಾಂ, ಅಲ್ಲ 2.5 ಅಡಿ ಅಡಿಯಾನ. ಶುಂಠಿ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಸರ್, ಚೆನ್ನಾಗೈತೆ ಸರ್.
ಬೆಳವಣಿಗೆ ಚೆನ್ನಾಗಿದೆ. ಹ್ಞೂ, ಖುಷಿ ಅನ್ಸುತ್ತಾ ನಿಮಗೆ?
ಖುಷಿ ಆಗುತ್ತೆ ಸರ್, ತುಂಬ ಖುಷಿ ಆಗುತ್ತೆ.
ಹಾಂ, ಓಕೆ ಆಗುತ್ತಲ್ಲ ಇದೇನು?
ಏನು ತೊಂದರೆ ಇಲ್ಲ ಸರ್. ಓಕೆ ಸರ್, ತುಂಬ ತುಂಬ ಓಕೆ ಸರ್, ಏನು ತೊಂದರೆ ಇಲ್ಲ ಸರ್.
ಈಗ ಟೋಟಲ್ ಎಷ್ಟು ತಿಂಗಳ ಅಂದ್ರಿ?
ಸರ್, 3 ತಿಂಗಳ ಮೇಲೆ 10 ದಿನ ಸರ್, 10 ದಿನ.
3 ತಿಂಗಳ ಮೇಲೆ 10 ದಿನ. Thank you, ಧನ್ಯವಾದಗಳು.
ಸರಿ ಸರ್, ಸರಿ ಸರ್.